ಸ್ವಾಧೀನ ವಿರೋಧಿ ಹೋರಾಟಕ್ಕೆ, ಭೂ ಸ್ವಾಧೀನ ವಿರೋಧಿ ಹೋರಾಟಕ್ಕೆ, ಭೂ ಸ್ವಾಧೀನ ವಿರೋಧಿ ಹೋರಾಟಕ್ಕೆ.
ಹಾಕಿ ಹಾಕಿ ಇನ್ನೊಂದು ಹಾಕಿ.
ನಮ್ಮೂರ ಭೂಮಿ, ನಮ್ಮೂರ ಭೂಮಿ, ನಮ್ಮೂರ ಭೂಮಿ. ಕೆಡಿಬಿ, ಕೆಡಿಬಿ, ಕೆಡಿಬಿ. ಕೆ ಎಚ್ ಮುನಿಯಪ್ಪನವರಿಗೆ, ಕೆ ಎಚ್ ಮುನಿಯಪ್ಪನವರಿಗೆ, ಮಾತಿಗೆ ತಪ್ಪಿದ ಮುಖ್ಯಮಂತ್ರಿಗೆ, ಮಾತಿಗೆ ತಪ್ಪಿದ ಮುಖ್ಯಮಂತ್ರಿಗೆ, ರೈತ ಮಹಿಳೆಯರಿಗೆ, ಯುವಜನ ಹೋರಾಟಕ್ಕೆ.
ನೀವೆಲ್ಲ ಹಿರಿಯರು, ರೈತರು, ಸಣ್ಣ ಮಕ್ಕಳಿಂದ ದೊಡ್ಡವರಾಗಿ ಎಲ್ಲರೂ ಬಂದು ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ. ತಮ್ಮ ಸಮಸ್ಯೆ, ತಮ್ಮ ಬೇಡಿಕೆ ಏನ್ ಹೇಳಿ ಅಮ್ಮ?
ನಮ್ ಬೇಡಿಕೆ, ನಮ್ ಭೂಮಿ ಒಂದ್ ಎಕರೆ ಇರೋದು. ನಾವು ಹತ್ತು ಜನ ಜೀವನ ಮಾಡ್ತಾ ಇದ್ವಿ. ಮೂರು ವರ್ಷದಿಂದ, ಮೂರುವರೆ ವರ್ಷದಿಂದ ನಾವು ಹೋರಾಟ ಮಾಡಿ ಮಾಡ್ತಾ ಇದ್ದೀವಿ ಚಂದ್ರಪಟ್ಟಣದಲ್ಲಿ. ನಮ್ಗೆ ಯಾವ ಕಾರಣಕ್ಕೂ ಇವರು ನಮ್ಕ ಉತ್ತರನೇ ಕೊಡಲ್ಲ. ಇದೇ ಫ್ರೀಡಂ ಪಾರ್ಕ್ ಒಳಗೆ ಹನ್ನೆರಡು ದಿನ ಸ್ಟ್ರೈಕ್ ಮಾಡಿದ್ವಿ ನಾವು. ಅವಾಗ ಸಿದ್ದರಾಮಣ್ಣವ್ರು ಬಂದು ಇಲ್ಲಿ, ನನ್ ಸರ್ಕಾರ ಬಂದ್ರೆ ನಾನು ಇದನ್ನ ಕೈ ಬಿಡ್ತೀನಿ ಅಂತ ಅವರು ಮಾತು ಕೊಟ್ಟಿದ್ರು. ಆ ಮಾತು ಅವರು ನಡ್ಕೊಳಲ್ಲ ನಮ್ಕ. ಯಾವ ಕಾರಣಕ್ಕೂ ಅವರು ನಡೆದಂತೆ ನುಡಿತಾ ಇರಲ್ಲ. ನಮ್ ಭೂಮಿಲಂತೂ ನಾವ್ ಯಾವ ಕಾರಣಕ್ಕೂ ಬಿಡೋದಿಲ್ಲ. ನಮ್ ಭೂಮಿ ತಂಟೆಗ್ ಬಂದ್ರೆ ನಾವು ಬಿಡೋದಿಲ್ಲ, ಬಿಡೋದಿಲ್ಲ ನಮ್ ಭೂಮಿ.
ಆ, ಅಮ್ಮ, ಮತ್ತೆ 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 ಅದೇ ಪ್ರಶ್ನೆ ಅಂತ ಕೇಳ್ತೀನಿ ಅಂತ ನೀವು ತಪ್ಪು ತಿಳ್ಕೊಬೇಡಿ.
ಇಲ್ಲ.
ಅವ್ರು ಕೇಳಿದೆ ಮತ್ತೆ ಇನ್ನೊಬ್ರು ಕೇಳಿದೆ ಆ ಪ್ರಶ್ನೆ ಅಂತಲ್ಲ. ತಮ್ಮಲ್ಲೇ ಏನಾದ್ರು ಒಗ್ಗಟ್ಟಿನ ಕೊರತೆಯಿಂದ ಆ ಭೂಮಿಗೆ ಎಲ್ಲೇ ಒಂದು ಕರ್ನಾಟಕದಲ್ಲಿ ಯಾವ್ದೇ ಒಂದು ಮೂಲೆ ಗಲ್ಲಿ ತಗೊಂಡ್ರೆ ಆ ಭೂಮಿಗೆ ಚಿನ್ನದ ಬೆಲೆ ಇದೆ. ಏನಾದ್ರು ಒಂದು ಕೆಲವೊಂದಷ್ಟು ಜನ ನಿಮ್ಮಲ್ಲೇ ದುಡ್ಡಿನ ಆಸೆ ಪಟ್ಟು ಏನಾದ್ರು ಮಾರ್ಕೋಣ ಅಂತ ಇದಾರೇನೋ ಅನ್ಸುತ್ತೆ. ನಮಗೂ ಅನ್ಸ್ತದೆ, ಕೆಲವೊಂದಷ್ಟು ಜನಕ್ಕೂ ಅನ್ಸ್ತದೆ. ತಾವ್ ಹೇಳಿ ಅಮ್ಮ, ನೀವು ಹೇಳಿ.
ಇಲ್ಲ, ನಾವ್ ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ. ನಾವ್ ಮಾರಕ್ ಯಾರು ನಾವ್ ರೆಡಿಯಾಗಿಲ್ಲ.
ಅಲ್ಲಮ್ಮ, ಕೆ- ಕೆ- ಇವಾಗ ಏನಾದ್ರು ಚಿನ್ನಕ್ಕಿಂತ ಬೆಲೆ ಜಾಸ್ತಿ ಇದೆ ಭೂಮಿ, ಏನೋ ಒಂದ್ ಸ್ವಲ್ಪ ಜಾಸ್ತಿ ಬರುತ್ತೆ ಅಂತ ಎಲ್ಲ ಒಂದು ಮನುಷ್ಯನಿಗೆ ಆಸೆ ಅನ್ನೋದು ಇರುತ್ತಲ್ಲಮ್ಮ.
ಇಲ್ಲ, ನಮ್ ದುಡ್ಡು ನಮ್ ದುಡ್ಡು ಬೇಡ. ಅವ್ರು ಎಷ್ಟು ಕೋಟಿಗಳು ಕೊಟ್ರು ನಮ್ ದುಡ್ಡು ಬೇಡ. ನಮ್ ಭೂಮಿ ಇರ್ಬೇಕು. ಭೂಮಿ ನಮ್ ಭೂಮಿ ನಮ್ ತಾಯಿ ಇದ್ದಂಗೆ. ಭೂಮಿನ ಕಳ್ಕೊಂಡ್ರೆ ನಾವು ರೈತರು ಬದುಕೋದು ಕಷ್ಟ ಆಗ್ತದ. ನಮ್ಕ ಫ್ಯಾಕ್ಟ್ರಿಗಳಲ್ಲಿ ಕೆಲಸ ಕೊಡಲ್ಲ. ಇಂಟರ್ನ್ಯಾಷನಲ್ ಏರಿಯಾ ಮಾಡ್ಬೇಕು ಅಂತ ಅವ್ರು, ಫ್ಯಾಕ್ಟ್ರಿ ಮಾಡ್ಬೇಕು, ಕಂಪ್ನಿ ಮಾಡ್ಬೇಕು ಅಂತ ಇವ್ರು. ನಮಗ್ ಬೇಡ, ಕಂಪ್ನಿ ಬೇಡ, ಯಾವ್ದು ಬೇಡ. ನಾವು ದುಡಿಯೋ ರೈತರು, ನಾವು ದುಡಿತೀವಿ, ಬೆಳಿತೀವಿ, ತಿಂತೀರಿ. ಇವಾಗ ನಮ್ ಭೂಮಿ ಕಿತ್ಕೊಂಡ್ಬಿಟ್ರೆ ರಾಗಿ ಇಲ್ದಿರ ಆಗ್ತದ.
ಹೌದು ಹೌದು.
ನಾವ್ ಊಟಕ್ಕೆ ಏನ್ ಮಾಡೋದು? ಅಲ್ಲ, ರಾಗಿ ಮುದ್ದೆ ತಿನ್ನೋರು ನಾವು, ಗಟ್ಟಿಯಾಗಿ ಕೆಲಸ ಮಾಡೋರು, ಬಿಸಿಲು ಗಾಳಿ ಅಂದಿರ. ನಮ್ ಭೂಮಿ ಕಿತ್ಕೊಂಡ್ಬಿಟ್ರೆ ನಾವ್ ಎಲ್ಲ ಹೋಗ್ಬೇಕು? ತಿನ್ನಕ್ ಊಟಕ್ಕೆ ಇಲ್ದಿರ ಆಗ್ತದ. ನಾವ್ ಏನ್ ಮಾಡ್ಬೇಕು ರೈತರು? ಅದಕ್ಕೋಸ್ಕರ ನಾವ್ ಹೋರಾಟ ಮಾಡ್ತಾ ಇದ್ದೀರಿ. ನಮ್ ಭೂಮಿನ ನಾವ್ ಉಳಿಸ್ಕೊಳ್ಬೇಕು ಅಂತ ನಾವು ಇದು ಮಾಡ್ತಾ ಇದ್ದೀವಿ ಸರ್.
ಅಮ್ಮ, ನಿಮ್ಮ ಹೆಸರು ಹೇಳಮ್ಮ.
ನಮ್ಮ ಹೆಸರು ಲಕ್ಷ್ಮಮ್ಮ ಅಂತ. ನನ್ ಮಟ್ಟಬಾರ್ಲಿ.
ಯಾವೂರಮ್ಮ?
ಮಟ್ಟಬಾರ್ಲಿ.
ಚಂದ್ರ- ಚಂದ್ರ- ನಿಮ್ದು ಎಷ್ಟು ಎಕರೆ ಇದೆ ಅಮ್ಮ?
ಚನ್ನಪಟ್ಟಣ ಹೋಬಳಿ, ದೇವನಹಳ್ಳಿ ತಾಲೂಕು. ನಮ್ದು ಒಂದ್ ಎಕರೆ ಜಮೀನ್ ಐತೆ. ನಮ್ಮ ಮನೆಯಲ್ಲಿ ಹತ್ತು ಜನ ಇದ್ದೀರಿ. ಹತ್ತು ಜನ ದುಡ್ದು ನಾವು ಭೂಮಿ ಒಳಗ್ ಜೀವನ ಮಾಡ್ತಾ ಇದ್ದೀರಿ. ಹತ್ತು ಹಸುಗಳು, ಐದು ಹಸುಗಳವೆ, ಮ್ಯಾಕೆಗಳು ಎಂಟು ಮ್ಯಾಕೆಗಳು ಕಟ್ಕೊಂಡಿದೀವಿ. ನಾವೆಲ್ಲ ಜೀವನ ಮಾಡೋದು ದುಡ್ದು ಅದ್ರಾಗ ನಾವು ಜೀವನ ಮಾಡ್ತಾ ಇದ್ದೀರಿ. ರೇಷ್ಮೆ ಹುಳ ಐತೆ. ಹಾ.